ಯಪ್ಪ ಯಪ್ಪ, ಅಲ್ಲ ಈ ಚಿಗವ್ ಯಾಕೆ ಮಕ್ಕ ಹಿಂಗು ಸಿಟ್ಟು ಮಾಡ್ಕೊಂಡ್ರ? ನೀನು ಯಾಕ ಯಪ್ಪ ಸಿಟ್ಟಾಗಿಯಲ್ಲ, ಏನಾತ ಅಂತದ? ನಾಲ್ಕು ಒತ್ತ ಒದ್ದಿ ನೋಡ, ಬೆಸ್ಸಿ ಮೈಯೊಳ ನಾದಿ ನೋಡ, ಅದಕ್ಕ ಅದಕ್ಕ ಮಕ್ಕ ಹಿಂಗ ಮಾಡ್ಕೊಂಡಾಳ. ಚಿಗವ್ವ, ಅಲ್ಲ ನಮ್ಮ ಅಪ್ಪ ಕುಟ್ಟ ಹೊಡಿಸ್ಕೊಳ್ಳೋ ಅಂತ ನೀನೇನ್ ಮಾಡಿದಿ?
ಯಪ್ಪ, ನನಗ ಅದೇನೋ ಗೊತ್ತಿಲ್ಲ ಯಪ್ಪ. ಅದೇನೋ ಆಧಾರ್ ಕಾರ್ಡ್ ಅಂತ, ಅದೇನ ವೀಸಾ ಪಾಸ್ಬುಕ್ ಅದೇನೋ ಅಂತಪ್ಪ. ಆ, ಆಮೇಲೆ ಬೂತ್ ಲೋಕಕ್ಕೆ ಹೋಗ್ಬೇಕು ಅಂದ್ರೆ ಅದೇನೋ ಕಾರ್ಡ್ ಅಂತಪ್ಪ. ನಾನು ಅದೇನೋ ಮಾಡ್ಸಿಲ್ಲ ಬಿಡು, ಈಗ ಮಾಡ್ಸ್ಕೊಂಡಿದ್ನಂತ. ಅದು ಎಲ್ಲಿಟ್ಟಿನೇನ ಹಾಳಾದಿ ತಲೆಗೆ ನೆನಪ ಬರ್ಲಿಲ್ಲ. ಅದಕ್ಕ ಹುಡುಗ್ಬೇಕು ಹುಡುಕಿರಿ ಸಿಗ್ತಿತ್ತು ಇನ್ನೊಂಚೂರು. ಓ ಹೊಡ್ದ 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 ಯಪ್ಪ, ಯಾನಡ ಕೆಟ್ಟ ಹೊಡ್ದೋ ಯಪ್ಪ. ರಾತ್ರಿ ಎಲ್ಲ ನುಗ್ಗಿ ಗಿಡದಾಗ ಜೋತಾಡ್ ಹೊಡಿಸ್ಕೊಂಡು ಸಾಕಾಗಿ ಹೋಗ್ಬಿಟ್ಟೈತೋ ಯಪ್ಪ. ಏನ್ ಹೇಳಿ ಯಪ್ಪ, ನಿಮ್ಮ ಅಪ್ಪನ ಕುಟಗ ಸಾಕಾಗೋತು, ನಂದು ಜೀವನನೇ ಬೇಡ ಇವತ್ತು.
ಯಪ್ಪ, ಅಲ್ಲ ಅವು ನಿಮ್ ಭೂತಕ್ಕೂ ಇದಕ್ಕೂ ಆಧಾರ್ ಕಾರ್ಡು ಇವೆಲ್ಲ ಬೇಕಾ? ವೀಸಾ ಪಾಸ್ಪೋರ್ಟು ಅವೆಲ್ಲ ಬೇರೆ ದೇಶಕ್ಕೆ ಹೋಗ್ಬೇಕಂದ್ರೆ ಬೇಕಾ? ಅವೆಲ್ಲ ನಿಮಗೆ ಯಾಕೆ ಬೇಕು? ಅಲ್ಲ ಇವೆಲ್ಲ ಭೂತಕ್ಕೂ ಬೇಕಾ? ಹ್ಞೂನ್ಲೇ, ಭೂತ ಲೋಕ ಅಂತಂದು ಮ್ಯಾಲೆ ಐತಿ, ಅದಕ್ಕೆ ಹೋಗ್ಬೇಕಂದ್ರೆ ಇವೆಲ್ಲ ಬೇಕಿತ್ತು ಅಮ್ಮ. ಎಷ್ಟು ಕಷ್ಟಪಟ್ಟು ಎಷ್ಟು ಮಂದಿ ಕೈ ಕಾಲು ಹಿಡ್ಕೊಂಡು ಎಷ್ಟು ಮಂದಿ ಕುಟಾಗ ಚೀ ಟೂ ಅನಿಸ್ಕೊಂಡು ಬೈಸ್ಕೊಂಡು ಹೆಂಗ್ ಮಾಡ್ಸಿದ್ದು ನನಗ ಗೊತ್ತು. ಅಂತದ್ ಅಂತದನ್ನ ಕಳ್ದಿಟ್ಟಾಳ. ಈಗ ನಾ ಹೆಂಗ್ ಹೋಗ್ಬೇಕು ಹೇಳು, ಹೆಂಗ್ ಹೋಗ್ಬೇಕು ಹೇಳಿ, ನಾನು ಏನ್ ಮಾಡಿ ಹೇಳಿ ನಾನೀಗ? ಅಯ್ಯ ಮಾಡ್ಸಕ್ ಬರತ್ ಬಿಡು, ಮತ್ತ ಮತ್ತ ಮಾಡ್ಸನ್ ತಗೋ, ಅದೇನಾಗದ? ಏ ಅರ್ಸಿ ಮಗನ, ಮಾಡ್ಸಕ್ ಕಷ್ಟ ಅಂತ ಹೇಳಕತ್ತೀನಿಲ್ಲ ಬಾಯ್ ಬಿಟ್ಟು. ಅಷ್ಟು ಸುಲಭ ಆಗಿದ್ರೆ ನಾನೇ ನಿಮ್ ಚಿಕ್ಕಮ್ಮ ಮನ್ಯಾಗ ಹೋಗಿದ್ದೆ, ಇನ್ನೊಂದು ಮಾಡಿಸ್ತೀನಿ ಬಿಡು ಅಂತ ಬಿಡ್ತಿದ್ದಿಲ್ಲ. ನೋಡ್ಲೆ ಬಾಳ ಕಷ್ಟ ಮಾಡ್ಸೋದು ಗೊತ್ತ ನಿನಗ. ಯಪ್ಪ ಅದೆಂತದ ಕಷ್ಟ ಆಗ್ಲಿ ಬಾ, ನಾನು ನಿನ್ನ ಮಗ ಎದಿ ಕೊಟ್ಟು ನಿಂದಿರ್ತೀನಿ ಬಾ, ಅದೇನಾಗತ್ತ ಅಲ್ಲಿ ಮಾಡಿಸ್ತೀನಿ ಬಾ.
ಯಪ್ಪ ಸಿದ್ಧ, ನಂದೊಂಚೂರು ಮಾಡಿಸ್ಬಿಡಯಪ್ಪ ನಿಮ್ಮ ಅಪ್ಪನ ಜೊತೆಗೆ. ಅದು ಅದು ಎರಡು ಆಗ್ಬಿಡ್ತಾವು.
ಹ್ಞೂ ಬಾ ಬೇ ಚಿಗವ್ವ, ಅದೇನ ಮುಂದುಟ್ಟಿದ್ದ ಹಿಂದುಟ್ಟಿದ್ದ ಮನುಷ್ಯರ್ಕಿಂತ ಹೆಚ್ಚಿಂದನ ಅದು, ಬಾ ಮಾಡ್ಸೇ ಬಿಡೋಣ ಬಾ. ಗೌಡ್ರ ಗೌಡ್ರ, ಓ ತಿಮ್ಮಪ್ಪ ಬಾ. ಅಲ್ರಿ ಗೌಡ್ರ, ಮರ್ತ್ ಬಿಟ್ರೇನ್ರಿ? ಅಲ್ಲ ನೀವು ಏನ್ ಹೇಳಿದ್ರಿ ನಿನ್ನೆ? ನನ್ನ ಮಗಗ ಒಂದು ಕನ್ಯೆ ನೋಡಿ ಹುಡುಕಿಸಿ ಮದ್ವಿ ಮಾಡಿಸ್ತೀನಿ ಅಂತ ಹೇಳಿದ್ರಿ. ಆಮೇಲೆ ಇವತ್ತು ಅದ್ಯಾದ ಬಿದ್ರಳ್ಯಾಗ ಒಂದು ಕನ್ಯೆ ಐತೆ ನೋಡಕ್ ಹೋಗೋಣ ಅಂತಂದು ಹೇಳಿದ್ರಿ. ಮತ್ತೆ ಮರ್ತ್ ಬಿಟ್ರಲ್ರಿ, ಮತ್ತೆ ಎದಕ್ಕೆ ಅಂತ ಕೇಳ್ತಿರಲ್ರಿ? ಅಯ್ಯೋ ಹೌದಲ್ಲ ಸಿದ್ಧ, ಆಯ್ತು ಬಿಡು. ಈಗ ಮೊದಲ ಹೋಗಿ ಆ ಹುಡುಗ ಕನ್ಯೆ ತೋರ್ಸ್ಕೊಂಬ, ಆಮೇಲೆ ಹೋಗೋಣ. ನಮ್ದು ಸ್ವಲ್ಪ ಹೆಂಗಿದ್ರು ಅದು ಒಂದೇ ದಿವ್ಸಕ್ಕೆ ಆಗೋದಲ್ಲ, ಬಾ ಒಂದೆರಡು ದಿವಸ ಅಡ್ಡಿರ್ಬೇಕು. ಆಮೇಲೆ ಅದು ಮಾಡ್ಸ್ಬೇಕಂದ್ರೆ ಭಾಳ ಟೈಮ್ ಭಾಳ ದಿವಸ ಬೇಕು. ಇದನ್ನ ಮೊದಲು ಮುಗಿಸು, ಕರ್ಕೊಂಡು ಹೋಗೋರ್ ತೋರ್ಸಕ್ಕ. ಹೌದೌದು ಹೇಳಿನಿ ಅವ್ರಿಗೂ ಬರ್ತೀವಿ ಇವತ್ತು ಅಂತಂದು. ಹ್ಮ್, ಬರ್ರಿ ಹೋಗಂ ಬರ್ರಿ. ಲಕ್ಷ್ಮಿ ಲಕ್ಷ್ಮಿ, ಆ ಇವತ್ತನ ತಿಮ್ಮಂತ ತಿಮ್ ತಿಮ್ಮಪ್ಪನ್ ಕುಟ್ಟಾಗ ಅವ್ರ ಮಗಗ ಕನ್ಯೆ ತೋರ್ಸಕ್ ಹೋಗಿ ನಂದಿದ್ನಲ್ಲ, ಒಟ್ಟು ಹೋಗಿ ತೋರ್ಸ್ ಬರ್ತೀನಿ.
ಹಾ ಹಾ ಆಯ್ತು ಹೋಗ್ಬರ್ರಿ.
ಪ್ರಯಾಣ ಎಲ್ಲ ಆರಾಮಿತ್ತಲ್ರಿ? ಹಾ ಆರಾಮಿತ್ರಿ ಆರಾಮಿತ್ರಿ. ನನಗ ಇವ್ರ ಬ್ರೋಕರ್ ಹೇಳ್ ಕಳ್ಸಿನಲ್ರಿ, ಪುರ್ದಾಗಿಂತ್ರ ಹಿಂಗ ವರ ಬರ್ತಾನ ನಿಮ್ ಹುಡುಗಿ ನೋಡಾಕ ಬಾರಿ ಚಲೋ ಐತಿ ಮಂತನ್ ಗಿಂತನ ಅಂತಂದೆಲ್ಲ ಹೇಳಿದ್ರೆ, ಆ, ನಾವು ಹ್ಞೂ ಅಂದು ರೀ. ಚಲೋ ಆತ್ ಬಿಡ್ರಿ ಬಂದದ್ದು.
ನಂಗ ಹುಡುಗ ಏನ್ ಮಾಡ್ತೇನ್ರಿ?
ನಮ್ಮ ಮಗ ರೀ, ಆ, ಚಲೋ ಓದ್ಯಾನ್ರಿ, ಕೆಲಸ ಗಿಲ್ಸ ಎಲ್ಲ ಮಾಡ್ತಾನ್ರಿ, ಹೊಲ್ದಾಗ ಪಲ್ದಾಗ ಎಲ್ಲ ಹೊಲಗಿಲೆಲ್ಲ ನೋಡ್ಕೊಂಡು ಹೋಗ್ತಾನ ನೋಡ್ರಿ.
ಹೌದ್ರಿ, ಆಯ್ತಾಯ್ತ್ರಿ. ಮತ್ತ ಹುಡುಗಿನ ತೋರಿಸ್ರೇನವ?
ಮೊದಲ ಹೋಗಿ ಮಗಳನ್ನ ಕರ್ಕೊಂಬ, ಆಮೇಲೆ ನಾಷ್ಟ ಇಷ್ಟ ಕೊಡಿ ಅಂತ.
ಹ್ಮ್ ಆಯ್ತು, ಕರ್ಕೊಂಬರ್ತೀನಿ.
ಅಂದಂಗ ಹೊಲ ಫಲ ಎಷ್ಟೈತ್ರಿ? ಹೊಲ ನೋಡ್ರಿ ನಾಲ್ಕು ಎಕರೆ ಐತ್ ನೋಡ್ರಿ. ಬೇಷ್ ನೀರಾವರಿ ಬೇಷ್ ಚಲೋ ಐತ್ರಿ ನಮ್ದಂತೂ. ಹೊಲ ಗಿಲ ಎಲ್ಲ ಭಾರಿ ಐತ್ರಿ. ಈ ತೊಬ್ಬತ್ತೇನ್ರಿ ಮಗ? ಒಬ್ನ ರೀ ಮಗ, ನಮಗಿರೋದು ಒಬ್ನ ಮಗ ನೋಡ್ರಿ, ಹೆಣ್ಣಿಲ್ಲ ಗಂಡಿಲ್ಲ. ಹಾಂ, ಅಷ್ಟು ಒಬ್ಬನ ನೋಡ್ರಿ. ಹಾಂ ಹಾಂ, ಅಷ್ಟಕ್ಕೂ ವಾರಸ್ತಾರ ಮತ್ತು ಆತ್ನ ಅಕ್ಕನಲ್ಲಿ ಬಿಡ್ರಿ.
ಇದ್ನ ನೋಡ್ರಿ ನಮ್ಮ ಮಗಳು ಪಂಕಜ ಅಂತಂದ್ರಿ ಹೆಸರು.
ಪಂಕಜ ಅನ್ರಿ, ಚಂದ ಐತ್ ಬಿಡ್ರಿ ಹೆಸರು.
ನೋಡಪ್ಪ ಹುಡುಗಿನ್ ನೋಡು, ಹೆಂಗ ನಿಂಗ್ ಮನ್ಸಿಗೆ ಇಷ್ಟ ಆದ್ಲನ?
ಹ್ಞೂ ಇವ ಇಷ್ಟ ಆದ್ಲು.
ಯವ್ವ ಹುಡುಗ ಯಾರಂತ ಕೇಳ್ಬಿ ಒಟ್ಟೆ ರೀ, ಹುಡುಗ ಯಾರಂತ ಕೇಳ್ರಿ. ಯಾರ ನೀವು ಹುಡುಗ ಯಾರಂತ ತೋರಿಸ್ತಿಲ್ಲಲ್ಲ.
ಅಂದಂಗ ಹುಡುಗ ಅವ್ರ ಅಲ್ರಿ, ಟೊಪ್ಪಿಗೆ ಹಾಕೊಂಡ್ ಕುಂತಾರಲ್ಲ ಅವ್ರ ಅಲ್ರಿ? ಏ ಅಲ್ರಿಪ್ಪ, ಅವ್ರು ನಮ್ಮ ಊರ್ ಗೌಡ್ರು. ಏ ಅವ್ರಲ್ರಿ, ಇಲ್ಲದ ನೋಡ್ರಿ ನನ್ನ ಮಗ ಇಲ್ಲಿ ಕುಂತಾನಲ್ ಬಾಜುಕ ಅವನ್ರಿ.
ರೀ ಏನ್ರಿ ಇದು ಟಕ್ಳೋದನಲ್ರಿ, ತಲೆ ಮ್ಯಾಗ ಹುಡುಗಿ ಏನಂದ್ರ ಒಂದು ಕೂದಲಿಲ್ಲ, ಮಿರಿ ಮಿರಿ ಮಿಂಚತೈತಿ ತಲಿ. ಇಂತಾತ ಹೋಗಿ ಹೋಗಿ ನಮ್ಮ ಮಗಳು ಕೊಡ್ಬೇಕ? ನಾಳೆ ಮಾಡ್ಕೊಂಡು ಇಬ್ರು ಜೋಡಿ ಮ್ಯಾಗ ಹೊಂಟ್ರ ಟಕ್ಳು ನೆಂಟಿ ಟಕ್ಳು ನೆಂಟಿ ಅಂತ ನನ್ನ ಮಗಳಿಗೆ ಅಸಹ್ಯ ಆಗತ್ತೆ. ಬ್ಯಾಡ್ರಿಪ್ಪ. ನೋಡ್ರಿ ಆಕೆ ಸಿಟ್ಟಾಗಿ ಹೋಗೇ ಬಿಟ್ಲ.
ಏ ನಾನಲ್ರಿ, ನನಗಾಲೆ ಮಗ ವಯಸ್ಸಿಗೆ ಬಂದ ನಮ್ಮ ಮಗನ ಮದುವೆ ಆಗಿ ತಿರುಗಿ ಮೊಮ್ಮಕ್ಳು ಕಾಣೋ ವಯಸ್ಸ್ರಿ ನಂದು. ನಾನು ಹೆಂಗ್ ಹೊರ ಕಣ್ಣಂಗ್ ಕಾಣ್ರಿ ನಿಮಗ? ಅಲ್ಲದ ನೋಡ್ರಿ ಆ ಹುಡುಗ್ರಿ ಏನೋ ಒಂಚೂರು ಅದೇನ ಏನ ತಲೆಗ ಕೂದಲ ಅದೇನು ವಂಶ ಪರಂಪರೆ ಬಂದತ್ತ ನೋಡ್ರಿ. ಅವ್ರ ಅಪ್ಪಗ ನೆತ್ತಿಮ ಹೋಗ್ಯಾವ್ರೆ, ಅತಿಗ ಪೂರ್ತಿ ಹೋಗ್ಯಾವ್ರಿ. ಹಂಗಾಗಿ ಕೂದಲು ಅಷ್ಟ ಇಲ್ಲ ಅನ್ಬಿಟ್ರೆ ಹುಡುಗ ಓದ್ಕೊಂಡನ್ರಿ, ಆಸ್ತಿ ಚಲೋ ಐತಿ, ಎಲ್ಲ ಐತ್ ನೋಡ್ರಿ. ತಪ್ಪು ತಿಳ್ಕೊಬೇಡ್ರಿ, ನಮ್ಮ ಮಗಳಿಗೆ ಜೋಡಿ ಜೋಡಿ ಆಗತ್ರಿ. ಜೋಡಿ ಯಾರು ಹೊಂದ್ಕೊಂಡಿದ್ರ ಜೋಡಿ ಚಂದ ಇದ್ರ ಒಂದೇನಾರಿ ನೋಡ್ರಿ. ನನ್ನ ಮಗಳು ನೀವು ಅಲ್ಲ ಅನ್ನತ್ಲೆ ಹೋಗೇ ಬಿಟ್ಲು ನೋಡ್ರಿ. ಬ್ಯಾಡ್ರಿ ನಮ್ಗೆ ಈ ಸಂಬಂಧ ಬ್ಯಾಡ್ರಿ, ಏನು ತಪ್ಪು ತಿಳ್ಕೊಬೇಡ್ರಿ ಮತ್ತೆ. ಅಲ್ಲ ನೀವು ಬರೀ ಕೂದಲ ಯಾಕೆ ನೋಡ್ತೀರಿ? ತಲೆಗಿಂದು ಬುದ್ಧಿ ನೋಡ್ರಿ. ಆ ಹುಡುಗ ಎಷ್ಟು ಓದ್ಯಾನ ಗೊತ್ತ? ನಿಮ್ಮ ಹುಡುಗಿಯರ ಓದ್ಯಾನ, ಆಮೇಲೆ ಎಷ್ಟು ಚಂದ ಹುಡ್ಕೊಂಡು ಹೋಗ್ತಾನ, ಮಂತ ನೋಡ್ಕೊಂಡು ಹೋಗ್ತಾನ, ನಾಳೆ ಸಂಸಾರನ ಹೌದನ್ನಂಗ್ ಮಾಡ್ತೇನ್ರಿ. ಅಲ್ಲ ಕೂದಲಿಲ್ಲ ಅಂದ್ರೆ ಅದೊಂದು ಸಮಸ್ಯೆ ಏನ್ರಿ? ಏ ಕೂದಲಿಲ್ಲ ಅಂದ್ರೆ ಹೆಣ್ ಕೊಡ್ಬಾರ್ದು ಅಂತ ನಾಳೆ ಮದುವೆ ಆದ್ಮೇಲೆ ಕೂದಲು ಹುಚ್ಚಿ ಹೋದ್ವಪ್ಪ, ಅವಾಗ ಹೆಂಗ್ ಮಾಡ್ತೀರಿ? ಏನೋ ಮುಂಚೆ ಹೋಗ್ಯಾವು, ಅದಕ್ಕೆ ಯಾಕೆ ಹಂಗ್ ಮಾಡ್ತೀರಿ? ನೋಡ್ರಿ ಅದೇನ ಮುಂದಿಂದು ಯಾರು ಕಂಡಿಲ್ಲ, ಮುಂದೆ ಹೆಂಗಿರುತ್ತ ಅದು ಮುಂದಿನ ಜೀವನದ್ದು. ಆದ್ರೆ ಗೊತ್ತಿದ್ದು ಗೊತ್ತಿದ್ದು ಯಾರೂ ಹಿಂಗೆ ಒಬ್ಬ ಟಕ್ಳು ಕೊಡಲ್ರಿ. ನಾಳೆ ಗಂಡ ಹೆಂಡತಿ ಹೊಂಟಾಗ ಟಕ್ಳು ಹೆಂಡತಿ ಅಂತಾರ, ಆಮ್ಲೆಟ್ ಹಾಕ್ಬೇಕು ತಲೆ ಮೇಲೆ ಅಂತಾರ, ಇನ್ನೊಂದು ಏನೇನೋ ಕಾಡಿಸ್ತಾರ. ಆಮೇಲೆ ಅಕ್ಕಿಗೂ ಒಂಥರ ನೋಡಕ್ಕೆ ಒಂಥರ ಅನ್ಸುತ್ತೆ ಅಷ್ಟೇ. ವಯಸ್ಸಿನ ಹುಡುಗಿಯರು ಅದ್ರಾಗ ಈಗ ನೋಡ್ರು ನೋಡ್ತಿರ್ಲ್ರಿ ಹೆಂಗೆ ಆರಿಸ್ತಾರ. ಅಯ್ಯೋ ಬಿಡ್ರಿ, ನಾವೆಲ್ಲ ಏನು ಲೆಕ್ಕಕ್ಕೆ ಇಲ್ಲ ಅವ್ರಿಗೆ. ಅವರೆಲ್ಲ ಆರ್ಸು ಅಂದ್ರೆ ಮಾತ್ರ ನಮ್ದು ನಮ್ದು ನಡೆಯಂಗಿಲ್ರಿ. ಹಂಗಾಗಿ ಏನೋ ತಪ್ಪು ತಿಳ್ಕೊಬೇಡ್ರಿಪ್ಪ. ಮತ್ತೆ ದಯವಿಟ್ಟು ಕ್ಷಮಿಸ್ಬಿಡ್ರಿ ಒಂದ್ಸಲ. ಬೇರೆ ಯಾರು ನೋಡ್ರಿ, ಮತ್ತೆ ಬೇರೆ ಸಿಕ್ಕ ಸಿಗ್ತಾರ. ಓ ಬೇರೆ ನೋಡೋದು ಏನ್ ಹೇಳ್ತಿ? ನಮ್ಗೆ ಗೊತ್ತು ತಗೋ ಬೇರೆ ನೋಡೋದು. ಯಜಾ ಹೇಮ ಏ ಬಾಲೆ ತಿಮ್ಮಿ, ನಿನಗೆ ಎಷ್ಟು ಸೊಕ್ಕ ಐತ್ ನೋಡು, ಅದ್ರ ಹತ್ತು ಪಟ್ಟು ನಿಮ್ ಸಂಬಂಧಿಕರಿಗೂ ಸೊಕ್ಕ ಐತ್ ನೋಡು. ನೋಡ್ದೆ ಎಷ್ಟಿದ್ದಿತ್ತು ಇವ್ರು ಹುಡುಗನ್ ಜೊತೆ ಜೀವನ ಮಾಡ್ತಾಳೆ ಏನಕ್ಕಿ? ಅಲ್ಲ ಕೂದಲ ತಗೊಂಡ್ ಏನ್ ಬೆಂಕಿ ಹಚ್ತಿದ್ದಳು, ಎಷ್ಟಿತ್ತು ಒಳ್ಳೆ ಹುಡುಗ ಅಂತಂದನು ವಿಚಾರ ಮಾಡ್ಲಿಲ್ಲ ಅಕ್ಕಿ.
ನೋಡುವ ತಿಮ್ಮ, ನನಗೇನಾರ ಅನ್ನ ನಮ್ಮ ಸಂಬಂಧಿಕರಿಗೆ ಅನ್ನಕ್ ಹೋಗ್ಬೇಡ.
ಆ ಹುಡುಗಿ ಅವ್ರ ಇಷ್ಟ, ಕೊಡೋದು ಬಿಡೋದು ಅವ್ರ ಇಷ್ಟ, ನೋಡೋದು ನಿಮ್ ಕರ್ತವ್ಯ. ಅಕಸ್ಮಾತ್ ಹೂ ಅಂತಿದ್ರನಪ್ಪ, ಮತ್ತ ನನಗೇನ್ ಗೊತ್ತು, ಹೂ ಅನ್ಬೋದು ಅಂತ ಹೇಳಿದ್ನಿ. ಈಗ ಅಂದಿಲ್ಲಲ್ಲ ಬಿಡು, ಹೋಗ್ಲಿ. ರೀ, ನೀವು ಮೊದ್ಲ ಚಂದ ಕೇಳ್ಕೊಳಕ್ ಬರತ್ತಿಲ್ಲ ಹುಡುಗ ಹೆಂಗ ಏನು ಎತ್ತ ಅಂತಂದು. ಫೋಟೋ ಗಿಟನಾರ ಮೊದ್ಲ ನೋಡಕ್ ಬರತ್ತಿಲ್ಲ. ಈಗ ನೋಡು, ಸುಮ್ಮನೆ ಎಲ್ಲ ಚಾ ಕಾಫಿ ನಾಷ್ಟ ಎಲ್ಲ ದಂಡ. ಆ ಹುಡುಗಿ ಸುಮ್ಮನೆ ಮುಂಜಾನೆ ರೆಡಿಯಾಗಿ ನಿಂತಿತ್ತು. ಇನ್ಮ್ಯಾಗ ಯಾರು ಬಂದ್ರ ಬ್ರೋಕರ್ ಮೊದಲು ನಾಟಿಗೆ ಬಿಡುತ್ತಿಲ್ಲ, ಕೂದಲ ಪದ್ಲೆಲ್ಲ ಇರೋದು. ಮತ್ತೆ ಮೊದ್ಲ ಒಂದು ಫೋಟೋ ಕೊಟ್ಬಿಡು ಅಂತ ಹೇಳ್ರಿ. ಈಗ ಹುಡುಗ ಯಾರು ಹುಡುಗ ಯಾರು ಅಂತ ಕೇಳಿದಾರ ತಪ್ಪತೈತಿ.
ಹ್ಮ್ ಅವನು ನಮ್ಮ ಬ್ರೋಕರ್ ರೊಕ್ಕ ಇಸ್ಕೊಂಡು ಮೋಸ ಮಾಡ್ಬಿಟ್ರು. ರೊಕ್ಕ ಸಲುವಾಗಿ ಸುಮ್ ಸುಮ್ಕ ಯಾವ್ದಾರ ಸಿಕ್ ಸಿಕ್ಕದು ಅಂತ ಕಳ್ಸಕತ್ಬಿಟ್ಟನ. ಮಾಡ್ತೀನಿ ಅವನು.
ತಿಮ್ಮ, ಇಲ್ಲಿ ಯಾವ್ದೋ ಒಂದು ಕನ್ಯೆ ಹುಡುಕೊಂಬಂದ ನನ್ನ ಮಗ, ಎಲ್ಲಾರ ಏನು ಹೂ ಅಂತಾರೋ ಇಲ್ಲ.
ಯಜ್ಜ, ಅವ್ರೇನ ಎಡವಟ್ ನನ್ನ ಮಕ್ಕಳು ಹಂಗಂದಾರ, ಆದ್ರೆ ಇದು ಮಾತ್ರ ಸೂಪರ್ ಐತಿ ಹುಡುಗಿ. ಇವ್ರು ಹ್ಞೂ ಅಂದ ಅಂತಾರ. ಆ, ತಡಿ, ಹೇಳ್ ಕಳ್ಸಿ ನೀ ಬರ್ತಾರ. ನಮಸ್ಕಾರ ರೀ, ಈ ಬಂದ್ರಿ? ಹಾ ನಮಸ್ಕಾರ ರೀ, ನಮಸ್ಕಾರ ರೀ. ಆ, ಈ ಬಂದ್ ಕುಂತೀವ್ರಿ, ಅದ ಹೇಳಿ ಕಳ್ಸಿದ್ವಲ್ರಿ ಆಗಲ್ಲಾಗ. ಹಾ ಹೌದು, ಬಂದ ಹೇಳಿದ್ರಿ ಬ್ರೋಕರ್. ಇಲ್ಲ, ಆ, ನಾವು ನಿಮ್ದ ದಾರಿ ಕಾಯಕತ್ತಿದ್ದೇವ್ರಿ. ಏ ನಾಷ್ಟ ಇಷ್ಟ ತುಂಬ ಹೋಗ.
ಇದು ತಂಗಿ, ಯಾ ನಾಷ್ಟ ಪಾಷ್ಟ ಏನು ಬೇಡವ, ಮೊದಲ ಹುಡುಗಿನ ತೋರಿಸ್ಬಿಡು, ಆಮೇಲೆ ಎಲ್ಲ ಮಾಡೋಣ. ಮೊದಲು ಹುಡುಗಿನ ಕರ್ಕೊಂಡ್ ಬಂದ್ಬಿಡ್ರಿ.
ಏ ಹೌದೌದು, ಮೊದಲು ಹುಡುಗಿ ತೋರ್ಸೋ ಕಾರ್ಯಕ್ರಮ ಮುಗಿಲ್ರಿ, ಆಮೇಲೆ ಐತೆ ಐತಲ್ಲ ನಾಷ್ಟ ಇಷ್ಟ ಮಾಡೋದು. ಹಾ ಹಾ ಆಯ್ತು ರೀ. ಈಗ ಹೋಗು, ಮಗಳನ್ನ ಕರ್ಕೊಂಬ ಹೋಗ.
ಕರ್ಕೊಂಡ್ ಬರ್ತೀನಿ ತಡ್ರಿ. ನನ್ನ ಮಗಳು ಈ ಕಡೆ ನೋಡ್ರಿ, ಬಿ ಎ ಮಾಡ್ಯಾಳ್ರಿ, ಮುಗಿಸಾಡ್ರಿ. ಈಗ ಮುಂದೆ ಇದಕ್ಕೆ ಹೋಗಿನಲ್ರಿ, ನಾವ ಬೇಡ ಹೆಣ್ಣೋಡ್ರು ಏನು ಅಷ್ಟು ಓದೋದು ಅಷ್ಟಾಗ ಐತವ, ಮತ್ತೆ ಗಂಡ ಮನೆಗೆ ಹೋಗತ್ತಪ್ಪಲ್ಲ ಅಂತೇಳಿ ಬಿಡಿಸಿವ್ರಿ. ಒಟ್ಟ ಓದಾಡ್ರಿ, ಎಲ್ಲ ಓದಿಗೆಲ್ಲ ಮುಗಿಸಾಡ್ರಿ. ಮನೆಗೆ ಅಡಿಗೆ ಪಡಿಗೆನೂ ಮಾಡ್ತಾಳ್ರಿ, ಎಲ್ಲ ಬರ್ತೈತೆ ನೋಡ್ರಿ, ಹಾರೆ ಎಲ್ಲ ಕಲ್ಸಿನ್ರಿ ಈಕಿಗೆ. ಹೌದನವ, ಚಲೋ ಆತ್ ಬಿಡು. ನನ್ನ ಮಗನೂ ಅಷ್ಟವ, ಒಬ್ಬ ಮಗ, ಆಸ್ತಿ ಐತೆ, ಏನು ನಾದ್ನಾರ್ ಕಾಟಿಲ್ಲ, ಮೈದ್ನಾರ್ ಕಾಟಿಲ್ಲ, ಏನೇನಿಲ್ಲ ನೋಡು, ಎಲ್ಲ ಚಲೋ ಐತೆ. ನನ್ನ ಮಗನೂ ಭಾಳ ಓದ್ಯಾನವ, ಅದೇನ ಡಿಗ್ರಿ ಪಗ್ರಿ ಏನೇನ ಅಂತಿದ್ನವ, ಅದನ್ನು ಭಾಳ ಚಲೋ ಓದ್ಯಾನ.
ಗೌಡ್ರೆ, ಹುಡುಗಿ ಭಾರಿ ಚಂದ ಐತಲ್ರಿ, ನಾನು ಮಾಡ್ಕೊಂಡ್ರಿ ಕಿನ್ನರಿ ಮಾಡ್ಕೊಳ್ಳೋದು. ಗೌಡ್ರ ಹೆಂಗಾರ ಮಾಡಿ ಹೂ ಅನ್ನಸ್ರಿ. ಹಂಗ ಹುಡುಗ ಯಾರ್ರಿ ಇದ್ರಾಗ? ಅಲ್ಲಿ ಕುಂತಾನಲ್ರಿ ಗುಲಾಬಿ ಅಂಗಿ ಹಾಕೊಂಡು, ಅವನ ರೀ ನನ್ನ ಮಗ.
ಏನು ಅವಂದ್ರೆ?
ಅವರು ಗುಲಾಬಿ ಅಂಗಿ ಹಾಕೊಂಡಾರ.
ಯಪ್ಪ, ನಾನು ಮಾತ್ರ ಈತನ್ ಮದುವೆ ಮಾಡ್ಕೊಳಕ್ವಲ್ಲ ಈ ಟಕ್ಳುನ. ಯಪ್ಪ, ನಾನು ಹೋದ್ರ ನಮ್ಮ ಕಾಲೇಜ್ ಹುಡುಗಿಯರು, ನಮ್ಮ ಫ್ರೆಂಡ್ಸ್ ಎಲ್ಲರೂ ನನಗ ಟಕ್ಳು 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 ಹೆಂಡತಿ ಅಂತಂದು ಕಾಡಿಸ್ತಾರ. ನಾವಲ್ಲಪ್ಪ, ನಾನೇನ ಅವ್ರ ಅಪ್ಪ ಅವ್ವ ಅವ್ರ ಎಲ್ಲ ಸಂಬಂಧಿಕರು ಬಂದಿದ್ದಂಗ ಅದಾರ, ಇನ್ನ ಹುಡುಗ ಬಂದಿಲ್ಲ, ಆಮೇಲೆ ಸಪ್ರೇಟ್ ಬರ್ತಾನ ಅನ್ಕೊಂಡಿದ್ದೆ. ಆದ್ರೆ ಇಲ್ಲಿ ನೋಡಿದ್ರೆ ಈತ ಟಕ್ಳು, ನಾವಲ್ಲ. ತಿಮ್ಮ, ನಾ ಹೇಳಿಲ್ಲ, ಆ ನನ್ನ ಮಗ ಟಕ್ಳು ಎಲ್ಲಿ ಕನ್ಯೆ ಕೊಡ್ತಿದ್ದಾರೆ. ನೀನು ನಿಮ್ಮ ಮಗ ಏನಂಗ ಗನಂದಾರಿ ಕೆಲಸ ಮಾಡಿ ಅವತ್ ಮದ್ವೆ ಮಾಡಿ ಹೆಂಗ ಒಂದ್ ಮಾಡ್ತಂತಂದು ಕುಣೆ ಕಟ್ಟಿದ್ರಲ್ಲ, ಈಗ ಒಂದ್ ಕನ್ಯೆ ಆತನ ಮಗಕ್ಕೆ ಒಂದ್ ಕನ್ಯೆ ಹುಟ್ಟುವಲು.
ಈ ತಿಮ್ಮಿ, ಮುಂಜಾನೆ ಒದಕಿ ಸಾಕಾಗಿಲ್ಲನ? ಇನ್ನೂ ಸ್ವಲ್ಪ ಕೊಡ್ಲ.
ಅಲ್ಲವಾ ತಂಗಿ, ಇಷ್ಟು ಓದಿನಂತಿದಿ, ಇಷ್ಟೆಲ್ಲ ತಿಳುವಳಿಕೆ ಐತೆ ಅಂತಿದಿ, ಅಲ್ಲ ತಲೆ ಮ್ಯಾಗ ನಾಲ್ಕು ಕೂದ್ಲಿಲ್ಲ ಅಂದ್ರ ಅದ ಅನ್ನೋ ಜೀವನ ಅಲ್ಲ. ಆತನ ಗುಣ ನೋಡು, ಆತನ ಗುಣಕ್ಕೆ ಯಾರು ನಿನ್ಗೆ ಹೆಸರು ಇಡಂಗಿಲ್ಲ, ಹಂಗದ ನನ್ನ ಮಗ. ಅಲ್ಲ, ನಿನಗೇನು ಕೊರೆ ಇಲ್ದಂಗ ಅಷ್ಟು ಚಂದ ಪ್ರೀತಿಲಿಂತ ನೋಡ್ಕೊಂಡು ಹೋಗ್ಕನ, ಅದಕ್ಕೆ ಬೆಲೆ ಕೊಡುವಲ್ಲ ತಂಗಿ ನೀನು.
ಮರ ತಪ್ಪು ತಿಳ್ಕೊಬೇಡ್ರಿ. ಇವಾಗ ಹೆಂಗೈತಂದ್ರೆ ಕಾಲ ಈಗ ಇನ್ನೂ ಫಿಕ್ಸ್ ಆಗಿರ್ತೈತೆ. ಹುಡುಗಂದು ಫೋಟೋನ ಸ್ಟೇಟಸ್ಸು, ಇನ್ಸ್ಟಾಗ್ರಾಮು, ಎಲ್ಲ ಫ್ರೆಂಡ್ಸ್ ಗ್ರೂಪು ಎಲ್ಲ ಹಾಕಿ ನನ್ನ ಹುಡುಗ, ನನ್ನ ಮದುವೆ ಮಾಡ್ಕೋ ಹುಡುಗ ಅಂತ ಹಾಕ್ತಾರೆ. ಅವರೆಲ್ಲ ಲೈಕು, ಕಾಮೆಂಟ್ಸು ಅದನ್ನೆಲ್ಲ ನೋಡಿ ಹುಡುಗಿಯರು ಅದ್ರ ಮೇಲೆ ನಿರ್ಧಾರ ಮಾಡ್ತಾರೆ. ಯಾಕಂದ್ರೆ ನಾವು ಏನಾರ ಈ ಜೋಡಿ ಅಂದ್ರೆ ಈಗ ನಾನು ಹಿಂಗೆ ಎಷ್ಟು ಚಂದ ಅದೀನಿ, ಆತ ಟಕ್ಳು ಅದಾನ ಅಂತ ಏನಾರ ಮದುವೆ ಮಾಡ್ಕೊಂಡ್ರೆ ಎಲ್ಲರೂ ನಮ್ಗೆ ಫೇಸ್ಬುಕ್ನಾಗ, ಇನ್ಸ್ಟಾಗ್ರಾಮಾಗ ಎಲ್ಲರೂ ಆ, ನಗದು, ಬ್ಯಾಡ್ ಕಾಮೆಂಟ್ಸ್ ಮಾಡೋದು, ಅಸಹ್ಯ ಮಾಡೋದು, ಆ, ಹಿಂಗೆಲ್ಲ ಮಾಡ್ತಾರೆ. ಯಾವಾಗ ಚಲೋ ಇದ್ದರ ಜೋಡಿಗಳಿಗೆ ಎಷ್ಟು ಸೂಪರ್ ಲೈಕ್ ಕೊಡ್ತಾರೆ. ಈಗ ಹಂಗಾಗಿ ನನಗೆ ಹಿಂಗಿದ್ರೆ ನನಗೆಲ್ಲದು ಹಿಂಗೆ ಬ್ಯಾಡ್ ಕಾಮೆಂಟ್ ಕೊಡ್ತಾರೆ. ಈ ಫೋನಿಗೆಲ್ಲ ಮೊದಲ ಅವು ಎಲ್ಲ ಹುಡುಗಿಯರು ಹುಡುಗಿಯರು ಸೂಪರ್ ಜೋಡಿ ಐತಿ ನಿಮ್ದು ಅಂದಾಗ ಮಾತ್ರ ಹುಡುಗಿಯರೆಲ್ಲ ಮನಸ್ಸು ಮಾಡ್ತಾರೆ. ಮತ್ತು ನನಗೂ ಹಂಗಾರಿ. ಮತ್ತು ಈಗ ನಾಳೆ ನಾ ಏನಾರ ರೀತಿ ಮಾಡ್ಕೊಂಡು ಅಸಹ್ಯ ಆಗ್ತೀನಿ ರೀ ಎಲ್ಲ ಹುಡುಗರು ಹುಡುಗಿಯರ ಮುಂದೆ. ಬ್ಯಾಡ್ರಿಪ್ಪ, ನನಗೂ ಚಂದನ್ ಹುಡುಗ ಬೇಕು, ಜೋಡಿ ಚಂದ ಇರ್ಬೇಕು ನಾವಿಬ್ಬರದು. ಎಲ್ಲರೂ ಹೊಂಟ್ರೆ ನಾಲ್ಕು ಮಂದಿ ನೋಡಿ ಇವ ಏನು ಚಂದ ಐತವ ಜೋಡಿ ಅಂದಿರ್ಬೇಕ್ರಿ. ನಾವಲ್ರಿಪ್ಪ ಇವನ, ನೀವು ಏನಾರ ತಪ್ಪು ತಿಳ್ಕೊರಿ ಅಮ್ಮಾರ, ನಾವಲ್ರಿ ಯಪ್ಪ, ನಾವಲ್ಲಪ್ಪ ಯವ್ವ, ನಾವಲ್ಲ ಈ ಹುಡುಗ.
ನೋಡ್ರಿ, ನಮ್ದೇನ್ ನಿರ್ಧಾರ ಇಲ್ರಿ, ಎಲ್ಲ ಈಗಿನ ಕಾಲದಾಗ ಅವ್ರ ಮಕ್ಕಳದಲ್ರಿ. ನೋಡ್ರಿ, ಇಲ್ಲೇ ಹೇಳಿ ಹೋಗ್ಬಿಟ್ಲು ನೋಡ್ರಿ ನನ್ನ ಮಗಳು ನಾವಲ್ಲ ಅಂತಂದು. ಮತ್ತೆ ಏನ್ ಮಾಡೋದ್ರಿ, ಜುಲ್ಮಿಲಿಂತ್ರ ಮದ್ವೆ ಮಾಡಕ್ಕಾಗಲ್ಲಲ್ರಿ.
ಹೌದ್ರಿ ಗೌಡ್ರ, ಏ ತಪ್ಪು ತಿಳ್ಕೊಬೇಡ್ರಿ. ಈ ನಾನು ಜುಲ್ಮಿಲಿ ಮಾಡಿ ಹ್ಞೂ ಅನ್ಸಕ್ಕೆ ಆಕಿ ಈಗಿನ ಕಾಲದ ಮಕ್ಳು ಬಗ್ಗಲ್ರಿ, ಹ್ಞೂನ ಅನ್ನಲ್ರಿ. ಅವ್ರಿಗೆ ಇಷ್ಟ ಆದ್ರೆ ಮಾತ್ರ ಹ್ಞೂ ಅಂತಾರೆ. ಏನು ಮಾಡ್ರಿ ನಮ್ಗೆ ಬೇರೆ ನೋಡ್ರಿ ಎಲ್ಲರ. ನಾನು ನನಗೆಲ್ಲರ ಪರಿಚಯ ಗಿರ್ಚಯ ಇದ್ರೆ ಹೇಳಿ ಕಳಿಸ್ತೀನಿ ತಗೋರಿ ಬೇಕಿದ್ರೆ. ಬ್ಯಾ ಬಿಡ್ರಿ, ನೀವೇನು ಹೇಳ್ಕಳ್ಸೋದು ಬೇಡ, ನಾವೆಲ್ಲ ಹುಡುಕೋತೀವಿ. ಆಯ್ತು ಬಿಡ್ರಿ, ಬರ್ತೀವಿ ತಗೋರಿ. ಅಲ್ಲ, ಚಹಾ ನಾಷ್ಟ ಏನೂ ತಗೊಳ್ಳಿಲ್ಲ, ಹಂಗೆ ಹೋಗ್ತೀನಿ ಅಂತಿರಲ್ಲ. ಏ ತೊಂಬ ಹೋಗ್ಲಿ. ಏ ಬ್ಯಾಡ್ರಿ, ನಿಮ್ಮ ಚಹಾ ಬೇಡ, ನಿಮ್ಮ ನಾಷ್ಟ ಬೇಡ, ನಿಮ್ದೇನು ಬೇಡ. ಹುಡುಗಿ ಹೂ ಅಂದಿದ್ರ ಖುಷಿಲಿಂದ ತಿನ್ಕೊಂಡು ಕುಡಿದು ಹೋಗಿದ್ವಿ. ಮತ್ತು ಹುಡುಗಿ ಮಕ್ಕಕ್ಕೆ ಹೊಡೆದಂಗ ಇಲ್ಲ ಇಲ್ಲ ಬೇಡ ಬೇಡ ಅಂತ ಹೇಳುವಾಗಳ ಈಗ ನಿಮ್ಮ ಮನೆ ಕುತ್ಕೊಂಡು ಆತಿಥ್ಯ ಸ್ವೀಕಾರ ಮಾಡಕ್ ನಮಗೂ ಮನ್ಸಿಲ್ರಿ. ಬರ್ತೀವಿ ತಗೋರಿ.
ಅಲ್ಲ, ನಾನು ಹೋಗಿ ಹೋಗಿ ಟಕ್ಕೊಂದು ಮದುವೆ ಮಾಡ್ಕೋಬೇಕ? ಎಷ್ಟು ಓದಿನಿ, ನನಗೆ ಕಾಲೇಜ್ನಾಗ ಎಷ್ಟು ಜನ ಹುಡುಗರು ಲೈನ್ ಹೊಡೆದು ಎಷ್ಟು ಕ್ಯೂ ಹಚ್ಚಿದ್ರು. ನಾನು ಏನು ಮಾಡ್ಕೋತೀನಿ ಹಂಗೆ ಹಿಂಗೆ ಅಂತೇಳಿ ಅಂಥರ್ನ ಹೊಳ್ಳೆ ನೋಡಿಲ್ಲ, ಅಂಥರ್ನೆಲ್ಲ ಬಿಟ್ಟು ಬಂದೀನಿ. ಹೋಗಿ ಹೋಗಿ ಟಕ್ಕೊಂದು ಮದುವೆ ಮಾಡ್ಕೊಳ್ಳ, ನನಗೇನು ಹರ್ಕತ್ ನಿಂತಿಲ್ಲ.
ತಿಮ್ಮ, ನೋಡ್ದೇನೆ ಈಗಿನ ಹುಡುಗಿಯರು ಹೆಂಗಿರ್ತಾರಂತಂದು. ಮತ್ತ್ ನೀನ್ ಹೋಗಿ ಹೋಗಿ ಹಂಗ್ ಮಾಡ್ತೀಯಪ್ಪ. ಸುಮ್ನ ಈ ಓದಾರ ಪಾದರ್ನ ಬಿಡು. ಆ, ಯಾರ ಈಗ ಹೊಲ್ದ ಪಲ್ದ ಕೂಲಿ ಮಾಡ್ಕೊಂಡಿರ್ತಾರಲ್ಲ, ಓದಿರಂಗಿಲ್ಲ, ಮತ್ತ ಅವ್ರಿಗೂ ಚಲೋ ಮನೆಗೆ ಹೋಗಿವಿ ಅನ್ನೋ ಖುಷಿನೇ ಇರುತ್ತೆ. ಅಂತರ್ನ ಯಾರ್ನಾರ ನೋಡಂತೇಳಿ ನಿನ್ ಮಗಗ.
ಹ್ಮ್ ಹೌದೌದು, ಅಷ್ಟ ಮಾಡ್ಬೇಕಂಗಿದ್ರ.